ಫೀಸ್ ತಗೊಂಡು ಗೌರ್ಮೆಂಟ್ ಫೀಸ್ ತಗೊಂಡು ಮಾಡ್ಕೊಡಿ, ನಾವು ರೋಡ್ ಖಾತೆ ಇಲ್ಲಿವರೆಗೂ ಮಾಡ್ಕೊಡ್ತೀವಿ ಅಂತ. ಯಾರು ಆಫೀಸ್ ಹೋಗಿದ್ರು, ಯಾರು ಬಿಟ್ಟಿದ್ರು, ಇಡೀ ಪಂಚಾಯತಿ ಮೆಂಬರ್ಗಳೆಲ್ಲ ಆಫೀಸ್ ಏನಪ್ಪ?
ಇದೆ. ನಮ್ಮೂರಲ್ಲಿ ಒಂದು ಇನ್ನೂರು ಜನ ಯುವಕರಿದ್ದೀವಿ. ನಾವೆಲ್ಲರೂ ದಿನ ಮೊಬೈಲ್ ನೋಡ್ಕೊಂಡು ಇದಾಗ್ತಾ ಇದೀವಿ.
ಸರ್ ಇದನ್ನು ಹೇಳಿದದ್ದು ಸತ್ಯ. ಏನಂತ ಹೇಳಿದ್ರು, ಪಂಚಾಯತಿಯಿಂದ ಹಿಡಿದು, ಯಾಕಂದ್ರೆ ಅಲ್ಲಿ ಸಾರ್ವಜನಿಕರು ತೊಂದರೆ ಕೊಡ್ತಾ ಇದ್ರು. ಅವತ್ತೆಲ್ಲಾ ಸಾರ್ವಜನಿಕರ ಮುಂದೆನೂ ನಾವ್ ಹೇಳಿದ್ವಿ, ದಯವಿಟ್ಟು ನೋಡ್ರಿ ಸಾರ್ವಜನಿಕರು ತೊಂದರೆ ಕೊಡ್ಬೇಡಿ, ಅವ್ರು ರೋಡ್ ಮಾಡ್ಕೊಡ್ತಾರೆ, ದಯವಿಟ್ಟು ಅವ್ರು ತೊಂದರೆ ಕೊಡ್ಬೇಡ್ರಿ. ಆಗ
ಸಾರ್ವಜನಿಕರು ಏನೇ ಅಹವಾಲ್ ಇದ್ರು ಟೆಕ್ನಿಕಲ್ ಆಗಿ ಸರಿ ಇದ್ರೆ ಯಾವ್ದು ಪೆಂಡಿಂಗ್ ಇಲ್ಲದೆ ಕ್ಲಿಯರ್ ಮಾಡ್ತಾರೆ. ಒಂದ್ ವಾರದ ಕಾಲ ಏಡಿನ ಕಳಿಸ್ಕೊಡೋಂಥದ್ದು ನನ್ನ ಜವಾಬ್ದಾರಿ.
ಫೀಸ್ ತಗೊಂಡು ಗೌರ್ಮೆಂಟ್ ಫೀಸ್ ತಗೊಂಡು ಮಾಡ್ಕೊಡಿ, ನಾವು ರೋಡ್ ಖಾತೆ ಇಲ್ಲಿವರೆಗೂ ಮಾಡ್ಕೊಡ್ತೀವಿ ಅಂತ. ಯಾರು ಆಫೀಸ್ ಹೋಗಿದ್ರು, ಯಾರು ಬಿಟ್ಟಿದ್ರು, ಇಡೀ ಪಂಚಾಯತಿ ಮೆಂಬರ್ಗಳೆಲ್ಲ ಆಫೀಸ್ ಏನಪ್ಪ?
ಹೌದು.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಪಾರ್ಕ್ ಮಾತಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಏನಕ್ಕೆ ಏನ್ ಮಾತಾಡಕ್ಕೆ ಗೊತ್ತಾಗಲ್ಲಲ್ರಿ.
ಯಾಕೆ ಸುಮ್ಮನೆ ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಯಾಕೆ ಕೆ ಎನ್ ಎಸ್ ಬಗ್ಗೆ ಮಾತಾಡ್ತಾರೆ?
ಇರ್ಲಿ
ಊರು ಸುತ್ತ ಲೇಔಟ್ ಆಗಿದೆ, ಅಲ್ಲಿ ಕೆ ಜಿ ಕುಂಬಳಲ್ಲೆಲ್ಲ ಆಗಿದೆ, ದೊಡ್ಡತುಮಕೂರು ಯಾಕೆ ಕೆ ಎನ್ ಎಸ್ ಬಗ್ಗೆ?
ಇರ್ಲಿ ಇರ್ಲಿ ಸರ್. ಮುಖ್ಯವಾಗಿ ಈಗ ಚರ್ಚೆನೆ ಆಗ್ತಾ ಇರುತ್ತೆ, ಇರ್ಲಿ.
ಕೊಡಿ ಕೊಡಿ.
ದಯವಿಟ್ಟು ಕೆ ಎನ್ ಎಸ್ ಅವರು ಇದನ್ನು ಹೇಳಿದದ್ದು ಸತ್ಯ. ಏನಂತ ಹೇಳಿದ್ರು, ಪಂಚಾಯತಿಯಿಂದ ಹಿಡಿದು, ಯಾಕಂದ್ರೆ ಅಲ್ಲಿ ಸಾರ್ವಜನಿಕರು ತೊಂದರೆ ಕೊಡ್ತಾ ಇದ್ರು. ಅವತ್ತೆಲ್ಲಾ ಸಾರ್ವಜನಿಕರ ಮುಂದೆನೂ ನಾವ್ ಹೇಳಿದ್ವಿ, ದಯವಿಟ್ಟು ನೋಡ್ರಿ ಸಾರ್ವಜನಿಕರು ತೊಂದರೆ ಕೊಡ್ಬೇಡಿ, ಅವ್ರು ರೋಡ್ ಮಾಡ್ಕೊಡ್ತಾರೆ, ದಯವಿಟ್ಟು ಅವ್ರು ತೊಂದರೆ ಕೊಡ್ಬೇಡ್ರಿ. ಆಗ ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ದೆ, ಇಲ್ಲ ಅಕ್ರಮವಾಗಿ ಏನೂ ಮಾಡ್ತಾ ಇಲ್ಲ, ನೀವು ಆಫೀಸ್ ಬನ್ರಿ, ಎಲ್ಲಾ ಎಲ್ಲಾ ಸದಸ್ಯರುಗಳ ಮುಂದೆ ಕುತ್ಕೊಳ್ರಿ, ಈ ರೋಡ್ ಮಾಡ್ಕೊಡ್ರಿ, ನಿಮ್ ಕೆಲ್ಸನ ನೀವು ಮುಗಿಸ್ಕೊಂಡು ಹೋಗ್ರಿ ಅಂತ ನಾವು ಹೇಳಿ ಮಾತಾಡಿದ್ರಿ. ಆ ಮಾತಾಡಿದಂತ ಸಂದರ್ಭದಲ್ಲಿ ಅವ್ರು ಸಹ ಎತ್ಕೊಂಡಿದ್ರು. ಜೆ ಸಿ ಬಿ ವರ್ಕ್ ನ ಇಂಜಿನಿಯರ್ ಎಲ್ಲರೂ ಕರೆದ್ರು, ಕರೆದ್ಬಿಟ್ಟು ರೋಡ್ ಮಾಡ್ಕೊಡ್ರಿ, ಇದು ದಯವಿಟ್ಟು ರೋಡ್ ಮಾಡ್ಕೊಡ್ರಿ ಅಂತ ಹೇಳಿದ್ರು. ಆಮೇಲೆ ಏನೇನು ಅಕ್ರಮಗಳು ನಡೆದು ಅಂತ ನಮ್ಗಂತೂ ಇದ್ರ ಬಗ್ಗೆ ಗೊತ್ತಿಲ್ಲ. ಏನಾದ್ರೂ ಎಲ್ಲಾ ಮೆಂಬರ್ ಅಂತ ಏನಾದ್ರು ಹೆಸರು ತೋರಿಸಿದ್ರೆ ಅವನ್ ಯಾವ ಕೆ ಎನ್ ಎಸ್ ಎಂ ಡಿನೂ ಸಹ ಈ ವೇದಿಕೆ ಮೇಲೆ ಬರ್ಬೋದು. ನಾನ್ ನಡೀತೀನಿ, ನಾನ್ ನಡೀತೀನಿ, ನಾನ್ ನಡೀತೀನಿ, ಅರ್ಥ ಆಯ್ತಾ? ನಾ ಹೇಳ್ತಾ ಇದ್ದೀನಿ. ಆಮೇಲೆ ಈ ಪಾರ್ಕ್ ಅನ್ನ ನಡೆ ನರೇಗಾದಲ್ಲಿ ತಗೊಂಡಿದ್ದು ಹತ್ತು ಲಕ್ಷ ಅನುದಾನದಲ್ಲಿ. ಈ ಬಿಲ್ ಆಗಲ್ಲ, ಇದು ಈ ನೆಟ್ಟು ಬರಲ್ಲ, ಈ ನಾನು ಬಿ ಬಿ ಎಂ ಪಿ ತರ ಮಾಡ್ಬೇಕು ಅಂತ ಹೊರಟಿದ್ದು. ಹತ್ತು ರೂಪಾಯಿ ನಾನು ತಿನ್ಬಾರ್ದು ಅಂತ ನಲವತ್ತು ಸಾವಿರ ರೂಪಾಯಿ ಎನ್ ಎಂ ಆರ್ ಜನಗಳಿಗೆ ಹೋಗಿದೆ. ಆರೇಳು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀನಿ. ಯಾವ್ದೇನೋ ಬಿಲ್ ಕೊಡಕ್ ಹೋದ್ರೆ ಇದು ಹಿಂಗ್ ಬರಲ್ಲ, ಅದ್ ಹಂಗ್ ಬರಲ್ಲ. ಆದ್ರೂ ನಾನು ವಾಲಂಟಿಯರ್ ಸಾರ್ವಜನಿಕರ ಮುಂದೆ ಹೇಳ್ತಾ ಇದ್ದೀನಿ, ನನ್ನ ಸ್ವಂತ ಕಾಸಲ್ಲಿ ಇದನ್ನ ಕಂಪ್ಲೀಟ್ ಮಾಡೇ ತಿರ್ತೀನಿ. ಇದು ನನ್ನ ಒಂದು ಇದು ಇದಂತ ನನ್ ನನ್ನ ಇಲ್ಲ ಏನಾದ್ರೂ ಅಧಿಕಾರಿಗಳಿದಾರೆ ಇದ್ರ ಮಧ್ಯದಲ್ಲಿ ಇಂಥ ಬಿಲ್ ಆಗಿದೆ ಅಂತ ಏನಾದ್ರು ಅವರೇ ಹೇಳ್ಬಿಟ್ರೆ ನಾನು ಒಪ್ಕೊಂತೀನಿ.
ಸರ್, ನಾವಿಲ್ಲಿ ಯಾರ ಮೇಲೆ ಆರೋಪ ಮಾಡ್ಬೇಕಂತ ಮಾಡ್ತಿಲ್ಲ, ದಯಮಾಡಿ. ಸರ್.
ಇರ್ಸಿ ಸರ್.
ಅದರಲ್ಲಿ ಮುಖ್ಯವಾಗಿ ಕಂಪ್ಯೂಟರೈಸ್ ಆಗಿರೋದ್ರಿಂದ.
ಸರ್, ಡೆವಲಪರ್ಸ್ ನಮ್ಮೂರ್ಗೆ ನಿಜವಾಗಿ ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ, ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ ಅವ್ರು ಕೇಳಿದ್ರೆ. ಬಟ್ ಅದನ್ನ ಕೇಳೋ ರೀತಿ, ಅವ್ರನ್ನ ಸಂಪರ್ಕ ಅಲ್ಲ ಅಲ್ಲ ಸರ್, ಅವ್ರು ಮಾಡಕ್ ತೊಡ್ರಿ, ನಾವ್ ಹೇಳ್ತಾ ಇದ್ರಲ್ಲ ಅದ್ ಅದನ್ನ ರೇ ಅದನ್ನ ಇತ್ತೋಡ್ರಿ, ಆ ರೋಡ್ ಮಾಡ್ಬೇಕು ಅಂದ್ಬಿಟ್ಟು ಪಾಪ ಕಲ್ಲುಗಳೆಲ್ಲ ಹಾಕಿ ಅದನ್ನ ಅಗಲ ಮಾಡ್ಕೊಡ್ಬೇಕು ಅಂತ ಹೊರಟ್ರಿ.
ಹಾ
ಅವರು ಸಹ ಮಾಡ್ಕೊಡ್ಬೇಕು ಅಂತ ಹೊರ್ಟ್- ಒಪ್ಕೊಂಡ್ರು ಒಪ್ಕೊಂಡ್ರು ಮಾಡ್ಕೊಟ್ಟೆ ಕೊಡ್ತಾ ಇದ್ರು.
ಯಾರು ಅಡ್ಡ ಹಾಕಿದ್ರು?
ಯಾರು ಅಡ್ಡ ಹಾಕಿದ್ರು?
ಏನಪ್ಪ ಅದನ್ನು ಹೇಳ್ಬೇಕಲ್ಲ, ನೀವು ಅಧ್ಯಕ್ಷ ತಾನೇ ಅವಾಗ.
ನಾನು ಹೇಳ್ದ, ಏ ಇಡೀ ಊರೆಲ್ಲರಿಗೂ ಗೊತ್ತು ಯಾರು ಅಡ್ಡ ಹಾಕಿದ್ರು ಅಂತ.
ಅಲ್ಲ, ಇವ್ರು ಹೇಳ್ಬೇಕು, ನಿಮ್ಗೆ ಗೊತ್ತಿರ್ತದೆ, ಅಧ್ಯಕ್ಷರ ಮಾಹಿತಿ ಇರ್ತದೆ, ಹೇಳ್ಬೇಕು, ನಮ್ಗೆ ಗೊತ್ತಾಗ್ಬೇಕು ಯಾರ ಮೇಲೆ ಆರೋಪ ಮಾಡ್ಬೇಕು ನಾವು.
ಏ, ನೀವು ನೀವು ಯಾರ ಮೇಲೆ ಆರೋಪ ಮಾಡ್ಬೇಕು ಅಂದ್ರೆ ಮೈ- ಮಾಹಿತಿ ತಗೊಂಬೋದು.
ಓಕೆ ಅಣ್ಣ, ಈಗ ಬಿಳೆ ಈಗ ನಾನೊಂದು ಹೇಳ್ತೀನಿ, ಒಂದ್ ಮಂಜಾನ ಒಂದ್ ನಿಮಿಷ. ಬಿಳೆ ಬಟ್ಟೆ ಮೇಲೆ ಬಿಳೆ ಬಟ್ಟೆ ಮೇಲೆ ಕೆಂಪು ಕಲರ್ ಬಿದ್ರೆ ಯಾರನ್ನ ತೋರ್ಸ್ಬೇಕು, ಅದನ್ನ ಆಡ ಕಲೆ ಕಾಣಿಸ್ತದೆ.
ಓಕೆ ಓಕೆ ಸಾಹೇಬ್ರೆ, ಇನ್ನೊಂದ್ ಎರಡು ವಿಷಯ ಇದೆ.
ಆಮೇಲೆ
ಇದು ಮುಗ್ದೋಗ್ಬಿಡಿ, ನಮ್ಮೂರ್ದ್ ಮುಗ್ದೋಗ್ಬಿಡಿ, ಒಂದ್ ನಿಮಿಷ.
ಒಂದ್ ಒಂದ್ ಸಂಧ್ಯಾ ಸುರಕ್ಷಾ ಯೋಜನೆಗೆ ನಮ್ಮೂರಿಂದ ಸುಮಾರು ಜನ ಬಂದಿದ್ದೀರಿ. ಇಲ್ಲಿ ಜಯರಾಮ್ ಇರ್ತಾರೆ, ಜಯರಾಮ್ ಜಯರಾಮ್ ಕೈಯಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ಕೊಟ್ರೆ ನೆಕ್ಸ್ಟ್ ಅವ್ರು ಏನ್ ಡಾಕ್ಯುಮೆಂಟ್ ಬೇಕು ಅಂತ ಕೇಳ್ತಾರೆ. ನಮ್ಮ ಗ್ರಾಮದವರು ಜಯರಾಮ್ ಕೈಯಲ್ಲಿ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದನ್ನ ಪ್ರೊಸೆಡ್ ಇವಾಗಿಂದನೇ ಸ್ಟಾರ್ಟ್ ಮಾಡ್ತಾರೆ. ನೀವೆಲ್ಲರೂ ಜಯರಾಮ್ ಕೈಯಲ್ಲಿ ಅರ್ಜಿ ಕೊಡಬಹುದು. ಸಂಧ್ಯಾ ಸುರಕ್ಷಾದು ಅಪ್ಗ್ರೇಡ್ ಮಾಡೋದಾಗ್ಲಿ ಹೊಸದಾಗ್ಲಿ ಎರಡೂ ಜಯರಾಮ್ ಕೈಯಲ್ಲಿ ಕೊಡ್ಬೇಕು. ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಯರಾಮ್ ಇರ್ತಾರೆ, ಅವ್ರ ಕೈ ಕೊಡಿ. ಬಟ್ ಇಲ್ಲೇ ಕೂತ್ಕೊಳ್ಳಿ ಇನ್ನೊಂದ್ ಸ್ವಲ್ಪ ಹೊತ್ತು.
ಸರ್ ಸರ್ ದಯವಿಟ್ಟು ನಮ್ದೊಂದು ಮನವಿ ಇದೆ. ನಮ್ಮೂರಲ್ಲಿ ಒಂದು ಇನ್ನೂರು ಜನ ಯುವಕರಿದ್ದೀವಿ. ನಾವೆಲ್ಲರೂ ದಿನ ಮೊಬೈಲ್ ನೋಡ್ಕೊಂಡು ಇದಾಗ್ತಾ ಇದೀವಿ. ನಮ್ ದಯವಿಟ್ಟು ಅಲ್ಲಿ ಹದ್ನಾಲ್ಕು ಎಕರೆ ಜಮೀನಿದೆ, ಎರಡ್ ಎಕರೆನ ಗ್ರೌಂಡ್ಗೆ ನೀವು ಮೀಸಲಿಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಂತೀವಿ. ಹೊಡೀರಿ ಚಪ್ಪಾಳೆ ನಮ್ಮ ಹುಡುಗರೆಲ್ಲ. ದಯವಿಟ್ಟು ಎಲ್ಲ ಮೊಬೈಲ್ ನೋಡಿ ಈ ನಾವು ಯುದ್ಧ ಕಲ್ತಿದೀವಿ ಸರ್. ಬೇಕಾದ್ರೆ ಗಡಿಗಾದ್ರೂ ಕಲ್ಸಿ ಇದಾಕಿ. ಅದೇ ಪಬ್ಜಿ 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 ಆಡಿ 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 ನಮ್ ಕಣ್ಗಳೆಲ್ಲ ಆಗ್ಬಿಟ್ಟಿದಾವೆ ಸರ್.
ಬೆಟ್ಟಿಂಗ್ ಬ್ಯಾನ್ ಆಗೋಯ್ತು ಈಗ. ಅಲ್ಲ, ಬೆಟ್ಟಿಂಗ್ ಬ್ಯಾನ್ ಆಯ್ತು ಈಗಾಗ್ಲೇ.
ದಯವಿಟ್ಟು ಕ್ರಿಕೆಟ್ ಆಡ್ಕೊಂತೀವಿ, ವಾಲಿಬಾಲ್ ಆಡ್ತೀವಿ. ಅಲ್ಲಿ ಹದಿನಾಲ್ಕು ಎಕರೆ ಜಮೀನಿದೆ, ಅದರಲ್ಲಿ ಆ ನಮ್ದು ಸರ್ವೆ ಎಷ್ಟೇ ಸರ್ವೆ ನಂಬರ್ ಅದು?
ಎಲ್ಲಿದೆ?
ಸರ್ವೆ ನಂಬರ್ ಎಂಬತ್ತರಲ್ಲಿ ದಯವಿಟ್ಟು ಎರಡು ಎಕರೆನ ನಮ್ಮ
ಎಷ್ಟು ಎಕರೆ ಕೊಟ್ಟಿದೀಯ? ನೈನ್ ಎಕರೆ. ಇನ್ ಎರಡು ಎಕರೆ ಸಾರ್ವಜನಿಕ ಆಟದ ಮೈದಾನ.
ಕ್ರೀಡಾ ಆಟದ ಮೈದಾನ ಅಂತ ದಯವಿಟ್ಟು ಏನೇನೋ ಕ್ವಶನ್ಸ್ ಕೇಳೋದಲ್ಲ, ದಯವಿಟ್ಟು ಯುವಕರು ಮಾಡ್ಕೊಡಿ ಸರ್ ಪ್ಲೀಸ್.
ಯಾರಣ್ಣ ಯುವಕರು?
ನಾವು
ನೀವಾ?
ಅಲ್ಲ, ನಾನು ಕೇಳ್ದೆ.
ಹ್ಮ್, ದಯವಿಟ್ಟು ಇದನ್ನ ಗಮನದಲ್ಲಿಟ್ಟು ಮಾಡಿ ಸರ್. ನಾವೆಲ್ಲ ಅಲ್ಲಿರ್ತೀವಿ ಆಟ ಆಡ್ಕೊಂಡು.
ಪ್ಲೇಯರ ಕೋಚ ನೀವು?
ಹಾ ಸರ್, ಈಗ ನಾನು ಕೋಚ್ ಸರ್.
ಸದ್ಯಕ್ಕೆ ಪ್ಲೇಯರ ಕೋಚ? ಸರಿ, ಮಾಡ್ತೀನಿ. ಫಾಲೋ ಅಪ್ ನಿಂದೆ. ಅಯ್ಯೋ,
ದಯವಿಟ್ಟು ಮಾಡಿ. ಊರಾಗ ನೀರು ಬರ್ತಾ ಇದೆ, ನೀರು ಮಾಡೋದು ಬಂದ್ ಮಾಡ್ಕೊಡಿ ಸರ್.
ಸಾರ್ವಜನಿಕರು ಏನೇ ಅಹವಾಲಿದ್ರು ಟೆಕ್ನಿಕಲ್ ಆಗಿ ಸರಿ ಇದ್ರೆ ಯಾವ್ದು ಪೆಂಡಿಂಗ್ ಇಲ್ಲದೆ ಕ್ಲಿಯರ್ ಮಾಡ್ತಾರೆ. ಒಂದ್ ವಾರದ ಕಾಲ ಏಡಿನ ಕಳಿಸ್ಕೊಡೋಂಥದ್ದು ನನ್ನ ಜವಾಬ್ದಾರಿ. ಇವ್ರಿಗಿಂತ ಈಗ P D O P D O ಮೇಲೆ ಸರಿನಣ್ಣ, ಮಾಡಕ್ ಆಗತ್. ಈಗ ಇರಿ ಸರ್, ಇರಿ ಸರ್. ಈಗ ಒಂದ್ ಸೆಕೆಂಡ್ ಅರ್ಥ ಮಾಡ್ಕೊಳ್ರಿ ನೀವು. ಮೆಂಬರ್ ಮೆಂಬರ್ ಬಿಟ್ರೆ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೆಂಬರ್ ಬಿಟ್ರೆ ಜಿಲ್ಲಾ ಪಂಚಾಯತಿ ಮೆಂಬರ್, ಅವ್ರು ಬಿಟ್ರೆ ಎಂ ಎಲ್ ಎ. ಅದೇ ರೀತಿಯಲ್ಲಿ ಇವಾಗ P D O P D O ಬಿಟ್ರೆ ತಾಲೂಕ್ ಪಂಚಾಯತಿ ಕಡೆಯಿಂದ ಯಾರನ್ನಾದ್ರೂ ಕಳಿಸ್ತೀನಿ. ಇವ್ರ ಕಲ್ಲೂ ಆಗಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿಯಿಂದಾನೇ ಕಳಿಸ್ತೀನಿ ಬಿಡೋಣ. ಯಾಕಣ ಇವಾಗ ನಿಮ್ಗೆ ಅಧಿಕಾರಿ ಸ್ಪಂದಿಸ್ತಿಲ್ಲ ತಾನೆ, ಬೇರೆ ಅಧಿಕಾರಿ ಕೊಡ್ತೀನಿ. ಅಲ್ಲೂ ಸ್ಪಂದನೆ ಆಗಿಲ್ವಾ ಮತ್ತೆ ನನಗೆ ಕಂಪ್ಲೇಂಟ್. ಅವ್ರನ್ನ ಏನ್ ಮಾಡ್ಬೇಕೋ ನಾನು ಮಾಡ್ತೀನಿ. ಎಲ್ ತಾಲೂಕ್ ಮಟ್ಟದ ಅಧಿಕಾರಿ ಇದಾರೆ, ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ರಿ. ಈ ಆಫೀಸ್ ನಂಬರ್ ಹಾಕ್ಲಿ. ಅದ್ರ ಮೇಲೆ ಪಾಪ ಅವ್ರು ಕೊಟ್ಟಿರೋದ್ರ ಮೇಲೆ ಜನಸ್ಪಂದನ ಅಂತಾನೂ ಬರ್ದಿದೆ ಎಲ್ಲೋ. ರೀ ಏನ್ರಿ ನೀವೇನ್ ನಿಮ್ಗೇನ್ ಗೊತ್ತಾಗಲ್ಲ ರೀ? ನಿಮ್ಗೇನ್ ಜ್ಞಾನ ಇಲ್ವಾ? ಪಬ್ಲಿಕ್ ಬಂದ್ರೆ ಹೆಂಗ್ ಮಾತಾಡ್ಬೇಕು ಅಂತ? ಸರ್ ಇಲ್ಲ ಇಲ್ಲ, ಅವ್ರದ್ದು ನೀವು ಓಪನ್ ಮಾಡಿ ನೋಡ್ರಿ. ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲೇ ಇರೋಣ. ಅವ್ರದ್ದು ಓಪನ್ ಮಾಡಿ ನೋಡಿದ್ರೆ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾನು ಜನಸ್ಪಂದನ ಮಾಡಿದೀನಿ. ಅಲ್ಲಿ ಕೊಟ್ಟಿದ್ದಾರೆ, ನಾನ್ ಸೈನ್ ಮಾಡಿ ಕೊಟ್ಟಿದ್ದೀನಿ. ಅವರು ಪಂಚಾಯತಿಯಲ್ಲಿ ಟ್ರೈ ಮಾಡಿ ನಮ್ಮ ಹತ್ರ ಬರೋದು ಸರ್, ಯಾರು ಸುಮ್ ಸುಮ್ನೆ ಬರಲ್ಲ. ಏನಕ್ಕ ಇದು ಎರಡ್ ಸಾವಿರದ ಇಸ್ವಿ
ಅದು ಮಾಡಿಲ್ಲ ಸರ್. ಕೇಳಿದ್ರೆ ಹಳೆ ತಗೊಂಡ್ಬಂದ್ರಿ ಅಂತ ಹೇಳ್ತಾರೆ. ಆಯ್ತು, ಪಂಚಾಯತಿ ಮಾಡ್ಬೇಕಾದ್ರೆ
ನಿಮ್ದು ಜಾಗ ಬೇರೆ ಹೆಸರು ಖಾತೆ ಆಗಿದೆ. ಪೊಸಿಷನ್ ಬಿಡ್ಬೇಡ್ರಿ, ಅನುಭವದಂತೆ ಖಾತೆ ಮಾಡಕ್ ಬರುತ್ತೆ. ಚೇಂಜ್ ಮಾಡಿ ಅನುಭವದಂತೆ ಮಾಡ್ಕೊಳಕ್ ಹೇಳಿ ಸರ್. ಹೋಗ್ ಸ್ಪಾಟ್ ಬಾಜಾರ್ ಮಾಡ್ಬೋದಲ್ವಾ? ವರದಿ ತಗೊಂಡು ಇಯೋ ಕೈಗೆ ಅಧಿಕಾರ ಇದೆ ಅದನ್ನ ಮಾಡಕ್ಕೆ, ಅನುಭವದಂತೆ ಖಾತೆ ಮಾಡಕ್ಕೆ ಅದನ್ನ ಮಾಡ್ಕೊಡ್ತಾರೆ. ಏ ಒರಿಜಿನಲ್ ಡಾಕ್ಯುಮೆಂಟ್ ಅದು ಹುಷಾರಾಗಿ ಇಟ್ಕೊಳ್ಳಿ.
ಸರಿ ಅಣ್ಣ, ಈಗ ಅವ್ರಿಗೆ ರೈಟ್ಸ್ ಇದೆ ಅನುಭವದಂತೆ ಖಾತೆ ಮಾಡಕ್. ಇಷ್ಟು ವರ್ಷ ಅನುಭವ, ಎಷ್ಟು ವರ್ಷ ಸರ್? ಮತ್ತೆ ಇವ್ರು ಆಲ್ರೆಡಿ ಅವ್ರ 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 ಹಸ್ಬೆಂಡ್ ಹೆಸರಲ್ಲಿ ಇದೆಯಲ್ಲ, ಬಾವ ಅವ್ರ ಹೆಸರಲ್ಲಿ. ನಿಮ್ ಬಾವರ ಹೆಸರು ನಿಮ್ಮ ಹೆಸರು ಹೆಂಗ್ ಬರೀಬೇಕು?
ಅವ್ರ ಹೆಸರಲ್ಲೇ.
ಇವ್ರದ್ದು ಹೇಳ್ರಿ.
ಎರಡ್ ಸಾವಿರದ ಒಂದರಲ್ಲೇ ನಾವು
ಈ ಒಂದಕ್ ಬಿಡಕ.
ಮತ್ತೆ ಬಂದು ಕೇಳ್ತಾರೆ ಸರ್, ಆದ್ರೂ ಮಾಡಿಲ್ಲ.
ನೀವೇನಪ್ಪ ಅವ್ರು ಏನ್ ಬರುತ್ತೆ?
ಅವರು ವೈಯಕ್ತಿಕವಾಗಿ ನಾನು ಏನು ಮಾತಾಡಲ್ಲ ಸರ್. ಪಂಚತಂತ್ರದ ಹೇಳ್ಬಿಡ್ತೀನಿ, ನನ್ನ ಮೇಲೆ ಆರೋಪ ಮಾಡಿದ್ರು ನಂಗೆ ಬೇಜಾರಿಲ್ಲ ಸರ್.
ಹೇಳಿ ಸರ್. ಇಲ್ಲ ಇಲ್ಲ, ನಾನು ಪರಮಾತ್ಮ ಸರ್, ಅವ್ರು ಏನ್ ಹೇಳೋರು ನಾನು ನಾಳೆ ಸರಿ ಇರೋಣ.
ನಾನು ಯಾರ ಬಗ್ಗೆನೂ ವೈಯಕ್ತಿಕವಾಗಿಲ್ಲ ಸರ್. ಪಂಚ ಪಂಚತಂತ್ರದಲ್ಲಿ ಇದ್ದಿದ್ರೆ ಸರ್ ನಾನೇ ಇಷ್ಟದ ಖಾತೆ ಮಾಡಿ ಅವಾಗಲೇ ಕ್ಲೋಸ್ ಮಾಡ್ತೀನಿ ಸರ್. ಪಂಚತಂತ್ರ ಸೇರಿಲ್ಲ ಸರ್. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಖಾತೆ ಸೇರ್ಸಿದ್ದಾರೆ ಸರ್. ಆನ್ಲೈನ್ ಅಲ್ಲಿ ಪ್ರೋಸೆಸ್ ಮಾಡಕ್ಕೆ ಬರ್ತಿಲ್ಲ ಅವ್ರಿಗೆ, ಅರ್ಥ ಆಗ್ತಿಲ್ಲ ಸರ್. ಅವ್ರು ಸುಮ್ಮನೆ ನನ್ನ ವೈಯಕ್ತಿಕವಾಗಿ ಸರ್ ಎರಡು ಎಂಡಾರ್ಸ್ಮೆಂಟ್ ಕೊಟ್ಟಿದ್ವಿ ಸರ್ ಆಲ್ರೆಡಿ ಸರ್.
ಸರ್. ಅಲ್ಲ, ಎಂಡೋಸ್ಮೆಂಟ್ ಅಲ್ಲ ಸರ್, ಡೆಮಾಲಿಷನ್ ಮಾಡಿದ್ದೀರಿ. ಕೇಸ್ ಬೇರೆ ಕೇಸ್ ಮಾಡ್ತಾರೆ.
ಸರ್ ನಾವು ಏನು ಅಂದಿಲ್ಲ, ನೀವು ಪರ್ಮಿಷನ್ ತಗೊಂಡಿದ್ದಾರೆ ಮನೆ ಕಟ್ಟಿದ್ರಿ ಈ ತಂತ್ರ ಇಲ್ಲ ಹಾಕಿದ್ರಿ.
ಆಯ್ತು, ಡೆಮಾಲಿಷನ್ ಮಾಡಕ್ಕೆ ಕೋರ್ಟ್ ಆರ್ಡರ್ ಆಗ್ಬೇಕಲ್ಲ.
ಡೆಮಾಲಿಷನ್ ಮಾಡೋಣ ಬಳಸೋದಿಲ್ಲ ಬಿಡಿ.
ಡೆಮಾಲಿಷನ್ ಸರ್. ಒಲ್ಲಡ ಅಲ್ಲಿ ಬಂದ ಒಂಥರ, ಇಲ್ಲಿ ಬಂದ ಒಂಥರ ಮಾತಾಡ್ಬೇಡ್ರಿ. ಒಂದೇ ತರ ಮಾತಾಡ್ರಿ, ಒಂದೇ ತರ ಮಾತಾಡಿ ಸರ್. ನಾವು ಬಂದ ಒಂಥರ ಮಾತಾಡ್ಬೇಡ್ರಿ, ಅಧಿಕಾರಿಗಳು ಬಂದಾಗ ಒಂಥರ ಮಾತಾಡ್ಬೇಡ್ರಿ, ಒಂದೇ ತರ ಮಾತಾಡ್ರಿ.
ಮುಂದಕ್ಕೆ ಹೆಂಗೆ ಇವಾಗ?
ಪಂಚತಂತ್ರದಲ್ಲಿ ಸೇರ್ಸೋದೇನು? ಈ ಪಂಚ ಲೆವೆನ್ ಬಿ ಬಿಟ್ಟಾಗ ಮಾಡ್ಕೊಂಡು. ಹೌದು ಸರ್, ಎರಡು ವರ್ಷದಿಂದ ಸರ್ ಜನಸ್ಪಂದನ ನಿಮ್ದು ಹೋದ ವರ್ಷ ಕೊಟ್ಟಿದ್ದೆ ಸರ್ ಮಧುರೆನಲ್ಲಿ. ಅವಾಗ ಲೆವೆನ್ ಬಿ ಮಾಡ್ಸ್ಕೊಬೋದಾಯ್ತು. ಮಾಡಲ್ಲ ಅಂದ್ರು ಸರ್, ಮಾಡಲ್ಲ ಅಂದ್ರು ಸರ್.
ಒಂದ್ ವರ್ಷದಿಂದ ಲೆವೆನ್ ಬಿ ಯಾಕೆ ಮಾಡಲ್ಲ?
ಅದಾವ್ದು ಒಂದ್ ವರ್ಷದಿಂದ ಕೊಟ್ಟಿ, ಒಂದ್ ವರ್ಷದಿಂದ ಸರ್ ಅರ್ಜಿ. ಒಂದ್ ವರ್ಷದಿಂದ ಈಗ ಸರ್ ಇಲ್ಲೇ ಇದೆ ಸರ್, ನೋಡಿ ಸರ್ ಅರ್ಜಿ. ಸರ್ ಅರ್ಜಿ ನಿಮ್ಮ ಹತ್ರನೇ ಇದೆ ನೋಡಿ ಸರ್. ಒಂದ್ ವರ್ಷದಿಂದ ನಿಮ್ಮ ನಿಮ್ಮ ಮುಖಾಂತರನೇ ತಾಲೂಕು ಆಫೀಸ್ ಇದರಿಂದನೇ ಕಳ್ಸಿದೀವಿ ಸರ್. ಹೌದು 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 ಸರ್.
ಬರಲ್ಲ ಅಂತ ಹೇಳ್ತೀನಿ.
ಸರಿ, ಒಂದ್ ವರ್ಷದಿಂದ ಲೆವೆನ್ ಬಿ.
ಸರ್ ಅದು ಪಂಚತಂತ್ರದಲ್ಲಿ ಇಲ್ಲ ಸರ್, ಅಪ್ಲೋಡೇ ಆಗಲ್ಲ ಸರ್. ನಾನು ಅದನ್ನೇ ಅಷ್ಟದಿಂದ ಅವ್ರು ವೈಯಕ್ತಿಕವಾಗಿ ತಗೋತಾವ್ರೆ ಸರ್.
ಸರ್. ವೈಯಕ್ತಿಕ ಖಂಡಿತವಾಗಿ ಪಿ ಡಿ ಒ ಆ ಥರ ವೈಯಕ್ತಿಕ ಮಾಡ್ತಾವ್ರೆ.
ತಗೊಳ್ಳೋದೇ ನಿಮ್ಗೆ ಬರೋದಿಲ್ಲ ಈಗಲೂ ಸರ್, ಅಪ್ಲೋಡ್ ಮಾಡಕ್ ಬರಲ್ಲ.
ವೈಯಕ್ತಿಕ
ಈಗಲೂ ನಾನು ಅಪ್ಲೋಡ್ ಮಾಡಕ್ ಆಗಲ್ಲ ಸರ್. ಆಯ್ತು, ಅರ್ಥನೇ ಆಗ್ತಿಲ್ಲ. ಟೆಕ್ನಿಕಲಿ ಅಲ್ಲಿ ಅಪ್ಲೋಡೇ ಮಾಡಕ್ ಬರಲ್ಲ.
ಈ ವ್ಯಾಪ್ತಿಯಲ್ಲಿ ಬರಲ್ಲ ಸರ್, ಚಂದೇವಿ ಅಗ್ರಹಾರ ಬರುತ್ತೆ ಅಂತ ಹೇಳಿ ಕಳ್ಸಿದ್ರು ಎರಡು ವರ್ಷದಿಂದ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ನಮ್ಮ ತಂದೆಯವ್ರಿಗೆ ಗೌರ್ಮೆಂಟ್ ಇಂದ ಗ್ರಾಂಟ್ ಆಗಿದೆ, ಹಕ್ಕುಪತ್ರ ನಮ್ಮ ಹತ್ರನೇ ಇದೆ. ಇದು ಈ ಖಾತೆ ಮಾಡಿಸ್ಕೊಡ್ಬೇಕು ಹೇಳ ಹೇಳ್ಬೇಕು ಸರ್. ಅದು ಲೇಟ್ ಇದಾಗಿದೆ ಸರ್. ಎರಡು ವರ್ಷದಿಂದ ಬಂದಿದೆ ಸರ್. ಇಲ್ಲಿ ಚಂದೇವಿ ಅಗ್ರಹಾರದಲ್ಲಿ ಹೋಗ್ರಿ ಅಂತ ಹೇಳಿ ಕಳ್ಸಿದ್ರು.
ಹಲೋ
ಗ್ರಾಮ ಠಾಣೆ ಈ ಖಾತೆ ಮಾಡ್ಬೋದಲ್ಲ ಸರ್? ಗ್ರಾಮ ಠಾಣೆ ಈ ಖಾತೆ ಮಾಡ್ಬೋದಲ್ಲ? ಗ್ರಾಮ ಠಾಣದಲ್ಲಿ ಇದ್ರೆ ಈ ಖಾತೆ ಮಾಡ್ಬೋದಲ್ಲ? ಎಲ್ಲ ಕೊಟ್ಟಿದ್ದು ನೋಡಿ ಸರ್, ಎಲ್ಲ ಕಂಪ್ಲೀಟ್ ಇದೆ ಸರ್. ಏನೋ ಒಂದ್ ತಿಂಗಳು ಆಗಲ್ಲ ಅಂತ ಹೇಳಿದ್ರು ಸರ್. ಗ್ರಾಮ ಠಾಣ ಸರ್ ನಂದು, ಗ್ರಾಮ ಠಾಣ.
ಮಾತಾಡ್ತೀನಿ.
ಬಾಪಲೆ.
ನಾವು ಕರೆದು ಮಾತಾಡ್ತೀವಿ, ನಾವು ಸರಿ ರಿಪೇರಿ ಮಾಡ್ತೀವಿ.